ನಮಸ್ಕಾರ ಫ್ರೆಂಡ್ಸ್, ಜೀವನದ ಕೆಲವು ಕಟು ಸತ್ಯಗಳು ಯಾವುವು? ಹೆಣ್ಣು ಮಕ್ಕಳು ಮೈಯೆಲ್ಲ ಕಾಣುವ ಬಟ್ಟೆ ಧರಿಸಿ ತಿರುಗುವುದನ್ನು ನೋಡಿ ಒಬ್ಬ ವೃದ್ಧರು ತಾಳಲಾಗದೆ, ಏನಮ್ಮ ಮೈತುಂಬ ಬಟ್ಟೆ ತೊಡಬಾರದೆ ಎಂದರೆ, ಇಂದಿನ ಸ್ತ್ರೀಯರು ನಿಮ್ಮ ಕಣ್ಣು ಸರಿ ಮಾಡಿಕೊಳ್ಳಿ ಎನ್ನುವ ದುರಭಿಮಾನದ ಉತ್ತರ ಬೇಸರ ತರಿಸುವ ಕಟು ಸತ್ಯ. ತನಗೆ ಇಷ್ಟವಾಗುವ ಗಂಡು ಸಿಗುತ್ತಿಲ್ಲ ಅಂತ ವರ್ಷ 35 ಕಳೆದರೂ ಮದುವೆಯಾಗದೆ ಕಡೆಗೆ ಮದುವೆಯೇ ಇಲ್ಲದೆ ಜೀವನ ಕಳೆಯುವುದು ಇಂದಿನ ಕಟು ಸತ್ಯ. ಇನ್ನು ಮೂರನೆಯದು, ಅನಕ್ಷರಸ್ಥ ಹುಡುಗಿಯರಿಂದ ಹಿಡಿದು ಸ್ನಾತಕೋತ್ತರ ಪದವಿಯವರೆಗೆ ಓದಿದ ಎಲ್ಲ ಹುಡುಗಿಯರು ಒಂದೇ ಲೈನಿನಲ್ಲಿ ನಿಲ್ಲುವ ಒಂದು ಜಾಗೆ ಲಕ್ಷ ಲಕ್ಷ ಸಂಪಾದಿಸುವ ಸಾಫ್ಟ್ವೇರ್ ವರನನ್ನು ಮದುವೆಯಾಗಲು ಕಟು ಸತ್ಯ ತಾನೇ. ಹಾಗೋ ಹೀಗೋ ಮದುವೆ ಆಯಿತು ಅಂದುಕೊಂಡ್ರೆ ಈಗಲೇ ಮಕ್ಕಳು ಬೇಡ ಎನ್ನುವ ಬಯಕೆ, ಆಮೇಲೆ ಕೆಲಸದಲ್ಲಿ ಒತ್ತಡ ಜಾಸ್ತಿ, ಇನ್ನು ಸ್ವಲ್ಪ ದಿನ ಕಳೆಯಲಿ ಏನೋ ಹಂಬಲ, ಆಮೇಲೆ ಇಷ್ಟು ವಯಸ್ಸಿನಲ್ಲಿ ಮಕ್ಕಳಾದರೆ ಮಗುವಿನ ಆರೈಕೆ ಕಷ್ಟ ಅಂತ ಮಕ್ಕಳೇ ಬೇಡೆನ್ನುವ ನಿರ್ಧಾರ, ಆದರೂ ಒಂದೇ ಸಾಕು ಎನ್ನುವ ಜಿಪುಣತನ. ಇಂದಿನ ದಿನಗಳಲ್ಲೂ ಸರ್ಕಾರದ ಪುಟಕ್ಕೆ ಸೌಲಭ್ಯವನ್ನು ಪಡೆದುಕೊಳ್ಳಲು ಬಾಯಿ ಬಿಡುವ ಜನ ಅದಕ್ಕೆ ಖರ್ಚಾಗುವ ಹಣವನ್ನು ಬೇರೆ ವಸ್ತುಗಳ ಬೆಲೆಗಳನ್ನೇರಿಸಿ ಪಡೆದುಕೊಳ್ಳುತ್ತಾರೆಂದು ಗೊತ್ತಿದ್ದರೂ ದೀಪಕ್ಕೆ ಮುತ್ತಿಟ್ಟು ಮೈಸುಟ್ಟುಕೊಳ್ಳುವ ಪತಂಗದಂತೆ ನಮ್ಮ ಜನರಿರುವುದು ಕಟು ಸತ್ಯ. ಧನ್ಯವಾದಗಳು friends. Please like and subscribe.